ಹಾಯ್, ಹಲೋ, ನಮಸ್ಕಾರ. Welcome back to Spardha Vijaya channel. ಇಂಗ್ಲೆಂಡಿನ ವಿರುದ್ಧ 4000 ಅಂತಾರಾಷ್ಟ್ರೀಯ ರನ್ ಗಳಿಸಿದ ಮೊದಲ ಭಾರತೀಯ ಯಾರು? ಇದಕ್ಕೆ ಉತ್ತರ ವಿರಾಟ್ ಕೊಹ್ಲಿ. 2025ರ ರಾಷ್ಟ್ರೀಯ ಸ್ನೂಕರ್ ಚಾಂಪಿಯನ್ಶಿಪ್ ಗೆದ್ದವರು ಯಾರು? ಇದಕ್ಕೆ ಉತ್ತರ ಪಂಕಜ್ ಅಡ್ವಾಣಿ. ಬಾಲ್ಯ ವಿವಾಹವನ್ನು ಕೊನೆಗೊಳಿಸಲು ನೇಪಾಳ ಪ್ರಾರಂಭಿಸಿದ ಅಭಿಯಾನ ಯಾವುದು? ಇದಕ್ಕೆ ಉತ್ತರ ಬಾಲ್ಯ ವಿವಾಹ ಮುಕ್ತ ನೇಪಾಳ. ಯಾವ ದೇಶವು ಇತ್ತೀಚೆಗೆ ಚೀನಾದ ಚಾಂಗ್ ಇ 8 ಚಂದ್ರಯಾನ ಕಾರ್ಯಾಚರಣೆಗೆ ಸೇರಿಕೊಂಡಿದೆ? ಇದಕ್ಕೆ ಉತ್ತರ ಪಾಕಿಸ್ತಾನ. ಹೆಚ್ಚು ನಿಖರವಾದ ಸಮಯ ಸಿಂಕ್ರೊನೈಸೇಶನ್ ಒದಗಿಸಲು ದೇಶದ ಎನ್ಎವಿಎಲ್ಸಿ ವ್ಯವಸ್ಥೆಯನ್ನು ಬಳಸಿಕೊಂಡು ಭಾರತ ಯಾವ ಉಪಕ್ರಮವನ್ನು ಕಾರ್ಯಗತಗೊಳಿಸಲು ಸಿದ್ಧವಾಗಿದೆ? ಇದಕ್ಕೆ ಉತ್ತರ ಒಂದು ರಾಷ್ಟ್ರ ಒಂದು ಸಮಯ. ಇತ್ತೀಚೆಗೆ ಗ್ರೀಸ್ ದೇಶದ ನೂತನ ಅಧ್ಯಕ್ಷರಾಗಿ ಯಾರು ಆಯ್ಕೆಯಾಗಿದ್ದಾರೆ? ಇದಕ್ಕೆ ಉತ್ತರ ಕಾನ್ಸ್ಟಂಟೈನ್ ಟಾಸೌಲಾಸ್. ಇತ್ತೀಚೆಗೆ ಸೆಬಿ ಯಾವ ಹೊಸ ಡಿಜಿಟಲ್ ಪ್ಲಾಟ್ಫಾರ್ಮನ್ನು ಪ್ರಾರಂಭಿಸಿದೆ? ಇದಕ್ಕೆ ಉತ್ತರ ಮಿತ್ರ. ಲಂಪಿ ಸ್ಕಿನ್ ಚರ್ಮಗಂಟು ರೋಗದ ವಿರುದ್ಧ ಲಸಿಕೆ ತಯಾರಿಸಿದ ಜಗತ್ತಿನ ಮೊದಲ ದೇಶ ಯಾವುದು? ಇದಕ್ಕೆ ಉತ್ತರ ಭಾರತ. ಇತ್ತೀಚೆಗೆ ಮಣಿಪುರದ ಮುಖ್ಯಮಂತ್ರಿ ಸ್ಥಾನಕ್ಕೆ ಯಾರು ರಾಜೀನಾಮೆ ನೀಡಿದರು? ಇದಕ್ಕೆ ಉತ್ತರ ಎನ್ ಬಿರೇನ್ ಸಿಂಗ್. ಬ್ಲೂಮ್ಬರ್ಗ್ನ ಏಷ್ಯಾದ ಶ್ರೀಮಂತ ಕುಟುಂಬಗಳ ಪಟ್ಟಿಯಲ್ಲಿ ಯಾರು ಅಗ್ರಸ್ಥಾನದಲ್ಲಿದ್ದಾರೆ? ಇದಕ್ಕೆ ಉತ್ತರ ಮುಖೇಶ್ ಅಂಬಾನಿ ಮತ್ತು ಕುಟುಂಬ. ದಕ್ಷಿಣ ಭಾರತದ ಕುಂಭಮೇಳ ನಡೆಯುವ ಸ್ಥಳ ಯಾವುದು? ಇದಕ್ಕೆ ಉತ್ತರ ಟಿ ನರಸೀಪುರ, ಮೈಸೂರು ಜಿಲ್ಲೆ. ದಕ್ಷಿಣ ಗೋಳಾರ್ಧದ ಅತಿದೊಡ್ಡ ಹಿಂದೂ ದೇವಾಲಯವನ್ನು ಎಲ್ಲಿ ಉದ್ಘಾಟಿಸಲಾಯಿತು? ಇದಕ್ಕೆ ಉತ್ತರ ಜೋಹಾನ್ಸ್ಬರ್ಗ್, ದಕ್ಷಿಣ ಆಫ್ರಿಕಾ. ವಿಶ್ವಬ್ಯಾಂಕ್ ಲಾಜಿಸ್ಟಿಕ್ ಪರ್ಫಾರ್ಮೆನ್ಸ್ ಇಂಡೆಕ್ಸ್ LPI ನಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಇದಕ್ಕೆ ಉತ್ತರ 38ನೇ ಸ್ಥಾನ. ವಿಶ್ವಾದ್ಯಂತ ಚಾಕೊಲೇಟ್ ಉತ್ಪಾದನೆಗೆ ಬೆಳೆಯುವ ಪ್ರಮುಖ ತೋಟಗಾರಿಕೆ ಬೆಳೆ ಯಾವುದು? ಇದಕ್ಕೆ ಉತ್ತರ ಕೋಕೋ. ಕಾಡಿನ ಹಕ್ಕಿ, ಜಾನಪದ ಕೋಗಿಲೆ ಎಂದು ಪ್ರಸಿದ್ಧರಾಗಿದ್ದ ಸುಕ್ರಿಗೌಡ ಅವರಿಗೆ ಯಾವ ವರ್ಷದಲ್ಲಿ ಪದ್ಮಶ್ರೀ ಪ್ರಶಸ್ತಿ ನೀಡಲಾಗಿತ್ತು? ಇದಕ್ಕೆ ಉತ್ತರ 2017. ಅಜ್ಮೀರ್ನಲ್ಲಿರುವ ಕಿಂಗ್ ಎಡ್ವರ್ಡ್ ಸ್ಮಾರಕ ಭವನದ ನೂತನ ಹೆಸರೇನು? ಇದಕ್ಕೆ ಉತ್ತರ ಮಹರ್ಷಿ ದಯಾನಂದ ವಿಶ್ರಾಂತ್ ಗೃಹ. ಇತ್ತೀಚೆಗೆ ಅನನ್ಯ ಪ್ರಸಾದ್ ಅವರು ಯಾವ ಸಾಗರವನ್ನು ದಾಟುವ ಮೂಲಕ ಭಾರತದ ಮೊದಲ ಮಹಿಳೆ ಎಂಬ ದಾಖಲೆಯನ್ನು ಸೃಷ್ಟಿಸಿದ್ದಾರೆ? ಇದಕ್ಕೆ ಉತ್ತರ ಅಟ್ಲಾಂಟಿಕ್ ಸಾಗರ.
ಇತ್ತೀಚೆಗೆ ಭಾರತದ ಯಾವ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇರಲಾಗಿದೆ? ಇದಕ್ಕೆ ಉತ್ತರ ಮಣಿಪುರ. ಆಧಾರ್ ಕಾರ್ಡನ್ನು ಬ್ಯಾಂಕ್ ವ್ಯವಹಾರಗಳಲ್ಲಿ ಕಡ್ಡಾಯಗೊಳಿಸಬೇಕು ಎಂದು ಯಾವ ಸಮಿತಿ ಶಿಫಾರಸು ಮಾಡಿತು? ಇದಕ್ಕೆ ಉತ್ತರ ಚಂದ್ರಬಾಬು ನಾಯ್ಡು ಸಮಿತಿ. ಇತ್ತೀಚೆಗೆ ಅಂತಾರಾಷ್ಟ್ರೀಯ ಮಹಿಳಾ ಸಮ್ಮೇಳನ ಎಲ್ಲಿ ಉದ್ಘಾಟಿಸಲಾಯಿತು? ಇದಕ್ಕೆ ಉತ್ತರ ಬೆಂಗಳೂರು. ಸಶಸ್ತ್ರ ಪಡೆಗಳನ್ನು ಆಧುನೀಕರಣಗೊಳಿಸಲು ರಕ್ಷಣಾ ಸಚಿವಾಲಯವು ಯಾವ ವರ್ಷವನ್ನು ಸುಧಾರಣೆಗಳ ವರ್ಷ ಎಂದು ಘೋಷಿಸಿದೆ? ಇದಕ್ಕೆ ಉತ್ತರ 2025. 38ನೇ ರಾಷ್ಟ್ರೀಯ ಕ್ರೀಡಾಕೂಟದಲ್ಲಿ ಲೋವ್ಲಿನಾ ಬೋರ್ಗೊಹೈನ್ ಯಾವ ಬಾಕ್ಸಿಂಗ್ ವಿಭಾಗದಲ್ಲಿ ಚಿನ್ನದ ಪದಕ ಗೆದ್ದರು? ಇದಕ್ಕೆ ಉತ್ತರ 75 ಕೆಜಿ ವಿಭಾಗ. ಸುದ್ದಿಯಲ್ಲಿರುವ ಕ್ಯಾಟ್ಸ್ ವಾರಿಯರ್ ಎಂಬುದು ಏನು? ಇದಕ್ಕೆ ಉತ್ತರ ಪೈಲಟ್ ರಹಿತ ಯುದ್ಧ ವಿಮಾನ. ಸುದ್ದಿಯಲ್ಲಿರುವ ಸೈಕ್ಲೋನ್ ಸಮರಾಭ್ಯಾಸದಲ್ಲಿ ಯಾವ ದೇಶಗಳು ಭಾಗವಹಿಸಿವೆ? ಇದಕ್ಕೆ ಉತ್ತರ ಭಾರತ ಮತ್ತು ಈಜಿಪ್ಟ್. 2025ರ ಎಐ ಶೃಂಗಸಭೆಯ ಅಧ್ಯಕ್ಷತೆಯನ್ನು ಯಾರು ವಹಿಸಿದ್ದರು? ಇದಕ್ಕೆ ಉತ್ತರ ನರೇಂದ್ರ ಮೋದಿ ಮತ್ತು Emmanuel Macron.
Thank you for watching. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.